ಚೆನ್ನಾಗೈತಲ್ವ ಟೇಸ್ಟು? ಸ್ಮೈಲ್ ಕೊಡ್ರಿ ಹೋಗ್ಲಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಚಿಕನ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಓಹೋ, ನಾನೇ ಹೊರಗಡೆ ಹೋಗಿ ತಿನ್ಬೇಕು ಅನ್ನಿಸ್ತದೆ. ಏನು ಇತ್ತು, ನನ್ನ ಮಗ ಬಂದ ನೋಡ್ಕೊಂಡು ಕರ್ಕೊಂಡು ಹೋಗ್ಬೇಕೀಗ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ಆಫ್ಟರ್ನೂನ್ ಆಗಿದೆ, ಟೂ ತರ್ಟಿ ಆಗಿದೆ ಟೈಮು ಗೊತ್ತಾ. ಇವಾಗ ಇವಾಗ ಜಸ್ಟ್ ರೆಡಿಯಾಗಿ ಒಂದು ಫಂಕ್ಷನ್ ಇದೆ, ಫಂಕ್ಷನಿಗೆ ಹೊರಡ್ತಾ ಇದ್ದೀನಿ. ಅಫ್ಕೋರ್ಸ್ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಸದ್ಯಕ್ಕೆ ಏನಪ್ಪ ಫಂಕ್ಷನ್ನು ಅಂತ ಅಂದರೆ ಒಂದು ಕರ್ನಾರೆ ಊಟ ಇದೆ, ಬೀಗರ ಔತಣ. ಇಲ್ಲೇನೆ ಸಿಟಿಲೇನೆ ಒಂದುವೆ ಹೊರಟಿದ್ದೀನಿ. ಹಸ್ಬೆಂಡ್ ಇಲ್ಲ, ಅವರು ಕೂಡ ಒಂದು ಫಂ ಕರ್ನಾರೆ ಊಟನೇ ಇದೆ ಇವತ್ತು, ಅಲ್ಲಿಗೆ ಹೋಗಿದ್ದಾರೆ. ಏನಪ್ಪ ಅಂತಂದರೆ ಈಗ ಮೊನ್ನೆ ಮೊನ್ನೆ ಅಷ್ಟೇ ಅವ್ರ ಅಣ್ಣನ ಮಗಳು ಮದುವೆ ಆಯಿತು. ಆ ದಿನನೇ ಈ ಮದುವೆಗಳು ಕೂಡ ಇದ್ದಿದ್ದು. ಒಂದು ಬಂದು ಹಾಸನಲ್ಲಿತ್ತು, ಇನ್ನೊಂದು ಬಂದು ಮಂಡ್ಯದಲ್ಲಿತ್ತು. ಹಂಗಾಗಿ ತುಂಬ ಲಾಂಗ್ ಜರ್ನಿ ಆಯಿತು. ಇಲ್ಲೂ ಅಟೆಂಡ್ ಮಾಡಿ ಅವೆರಡೂ ಕಡೆನೂ ಅಟೆಂಡ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಕರ್ನಾರೆ ಬಂದು ಹುಡುಗಿರ ಮನೆಗಳು ಸ್ವಲ್ಪ ದೂರ, ಹುಡುಗರ ಮನೆಗಳು ಇಲ್ಲಿಲ್ಲೇನೇ ಇರೋದು. ಹಾಗಾಗಿ ಕರ್ನಾರೆಗಳಿಗೆ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾಗಿದ್ದು. ಇವಾಗ ಬಂದು ಸಿಟಿಲೇನೆ ಕರ್ ನಾನು ಹೋಗ್ತಾ ಇರುವಂಥ ಕರ್ನಾರೆ ಇರೋದು. ಹಸ್ಬೆಂಡ್ ಬಂದು ಹೋಗಿರೋದು ಕೇರ್ಪೇಟೆಯಿಂದ ಆಚೆಗೆ, ಅಂದರೆ ನಮ್ಮ ನಾದಿನಿ ಮಗಳು ಕಡೆ ರಿಲೇಷನ್ಸ್ದು ಕರ್ನಾರೆ ಇರೋದು, ಅಲ್ಲಿಗೆ ಹೋಗಿದ್ದಾರೆ. ನಾನು ಇವಾಗ ಇಲ್ಲಿ ನಮ್ಮ ಕೆಳಗಡೆ ಪಕ್ಕದ ಮನೆ ಅವರೇನೆ ಹೇಳಿರೋದು, ಅವ್ರ ಮನೆ ಫಂಕ್ಷನಿಗೆ ಹೊರಟಿದ್ದೀನಿ. ಸೊ ಫಂಕ್ಷನಿಗೆ ಹೋಗಿ ಮುಗಿಸ್ಕೊಂಡು ಅಲ್ಲೇ ಅಂದುವೆ ಫಂಕ್ಷನ್ ಏನು ನಡೀತಾ ಇದೆಯಲ್ಲ ಚೌಟ್ರಿ, ಅದ್ರ ಪಕ್ಕದ ಏರಿಯಾದಲ್ಲೇ ನನ್ನ ಮಗನ ಸ್ಕೂಲ್ ಇರೋದು. ಅದಕ್ಕೆ ಸ್ವಲ್ಪ ಲೇಟಾಗೂ ಹೋಗ್ತಾ ಇದ್ದೀನಿ. ಜೊತೆಗೆ ನನಗೆ ಫಂಕ್ಷನ್ಗೆ ಹೋಗ್ತೀನಿ ಅನ್ನೋ ಐಡಿಯಾ ಕೂಡ ಇರಲಿಲ್ಲ. ಸದ್ಯ ಇವತ್ತು ರಿಲ್ಯಾಕ್ಸ್ ಮಾಡೋಣ ಮನೇಲಿ ಅಂತ ಆರಾಮ್ಸೆ ಕೂಡ ಇದ್ದೆ. ನಾನು ನಿಧಾನ ಕೆಲಸ ಮುಗಿಸಿ ಸಂಜೆ ಸ್ನಾನ ಪೂಜೆ ಎಲ್ಲನೂ ಮುಗಿಸ್ಕೊಂಡ್ರಾಯ್ತು ಅಂತ ಹೇಳಿ ಆರಾಮ್ಸೆ ಇದ್ದೆ. ಅದಾದಮೇಲೆ ಫೋನು ಬಂತು, ಕರ್ನಾರೆ ಇದೆ ಅಂತ ಆಯಿತು. ಹಾಗಾಗಿ ಹಸ್ಬೆಂಡ್ ಅಲ್ಲಿಗೆ ಆಲ್ಮೋಸ್ಟ್ ಅದು ಗೊತ್ತಿತ್ತು, ಅಲ್ಲಿಗೆ ಹೊರಟಿದ್ರು, ಇಲ್ಲಿದು ಗೊತ್ತಿರಲಿಲ್ಲ. ಅದಾದಮೇಲೆ ಹಸ್ಬೆಂಡು ಹೋಗಿದ್ದು ಬರೋಗು ಬಂದು ಕಾರ್ಡ್ ಕೊಟ್ಟವ್ರೆ. ಹೋಗ್ಬಿಟ್ಟು ಹಂಗೆ ಕರ್ಕೊಂಡು, ನಾನು ಬರೋದು ಲೇಟ್ ಆಗುತ್ತಲ್ವ, ಅಲ್ಲಿಂದ ಕೇರ್ಪೇಟೆಯಿಂದ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತಲ್ವ, ಹಂಗಾಗಿ ನೀನು ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಹಂಗೆ ಪಾಪನೂ ಕರ್ಕೊಂಡು ಬಂದಂಗೆ ಆಗುತ್ತೆ ಹೋಗು ಅಂತ ಹೇಳಿದ್ರು.
ಸರಿ ಅಂತ ಹೇಳಿ ಅದಾದಮೇಲೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಈಗ ರೆಡಿ ಆದೆ. ಟೈಮ್ ಬಂದು ಎರಡೂವರೆ ಆಗಿದೆ. ಟೈಮ್ ಆಗೋಗಿದೆ, ಕರೋನಾ ಟೈಮ್ ಅಲ್ವಾ, ಸ್ವಲ್ಪ ಬೇಗನೆ ಹೋಗೋಣ. ಹೋಗ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಂಡು ಬರೋದಕ್ಕೆ ಸರಿ ಹೋಗುತ್ತೆ. ತ್ರೀ ಫಾರ್ಟಿ ಫೈವ್ಗೆ ಅವನೊಂದು ಬಿಡ್ತಾರೆ. ಇವಾಗ ಹೋಗಿ ಅಲ್ಲಿ ಮಾತಾಡ್ಸ್ಕೊಂಡು ಊಟ ಗೀಟ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೈಮ್ ಆಗುತ್ತೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಮ್ಮಿ ವೆಯ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ಬೋದು. ಅದೇ ತಲೆ ಬಿಸಿ, ಹೆಂಗೋ ಇವತ್ತು ಆರಾಮ್ಸೆ ರೆಸ್ಟ್ ಮಾಡೋಣ, ಯಾವುದು ಟೆನ್ಷನ್ ಇಲ್ಲ, ಚಂದ ಇವಾಗ ಮಲ್ಕೊಂಡು ಮಧ್ಯಾಹ್ನ ನಿದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹೊರಗಡೆ ಓಡಾಡೋದು ಅಂತಂದರೆ ಹುಚ್ಚು ಬಂದ್ಬಿಟ್ಟೈತೆ ನನಗೆ. ನೋಡ್ತಾ ಇದ್ದೀರಾ ಕಂಟಿನ್ಯೂಸ್ಲಿ ಡೈಲಿ ಫಂಕ್ಷನ್ಗಳು ಡೈಲಿ ಫಂಕ್ಷನ್ಗಳು, ಎರಡು ಮೂರು ಎರಡು ಮೂರು ಫಂಕ್ಷನ್ಸ್ಗಳು ಅಟೆಂಡ್ ಮಾಡಿ ಮಾಡಿ ಸಾಕು ಸಾಕಾಗೋಗೈತೆ. ಅದರಲ್ಲೂ ಈಗ ಬಿಸಿಲು ಸ್ಟಾರ್ಟ್ ಆಗಿರೋದಕ್ಕೂ ಅದಕ್ಕೂ ಹೊರಗಡೆ ತಲೆ ಹಾಕೋಕ್ಕಾಗಲ್ಲ. ಈಗ ಅಲ್ಲಿ ತನಕ ಡ್ರೈವ್ ಬೇರೆ ಮಾಡ್ಕೊಂಡು ಹೋಗ್ಬೇಕಲ್ಲ, ಅದು ಇರ್ದು ಬರ್ದು ಬೇಜಾರಾಯ್ತಾ ಇರೋದು ನನಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸಂಬಂಧಗಳನ್ನೂ ಬಿಡೋಕ್ಕಾಗಲ್ಲ, ಸಾಕಾಯಿತು ಅಂತಲೂ ಹೇಳೋಕ್ಕಾಗಲ್ಲ. ಅಡ್ಜಸ್ಟ್ ಮಾಡ್ಕೋಬೇಕಾಯ್ತಿತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳುಮ್ಮ, ಪರವಾಗಿಲ್ಲ, ತೊಂದರೆ ಇಲ್ಲ. ಗಾಡಿ ಚಾರ್ಜ್ ಬೇರೆ ಹಾಕ್ಬಿಟ್ಟು ಹೋಗೋರೆ, ಇದೆ ಇಷ್ಟೊಂದು ಟೈಟ್ ಹಾಕೋರೆ. ಸಿಗ್ತೀನಿ. ಆ್ಯಂಡ್ ಫಂಕ್ಷನಿಗೆ ಬಂದೆ, ಊಟ ಕೂತಿದ್ದೀನಿ, ಊಟ ಮಾಡಬೇಕು, ನಾನ್ ವೆಜ್ ಊಟ. ಊಟ ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಂಡು ಹೊರಡಬೇಕು. ಕರೆಕ್ಟ್ ಟೈಮಿಂಗ್ಸಿಗೆ ಬಂದಿದ್ದೀನಿ. ಹಾಂ ಹಾಕಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲಿಗೆ ಬಂದೆ. ಫಂಕ್ಷನ್ ಅಲ್ಲಿಗೂ ಸ್ಕೂಲಿಗೂ ಒಂದಿಷ್ಟಿಷ್ಟೇ ಡಿಸ್ಟೆನ್ಸು, ಕಾಲು ಕಿಲೋಮೀಟರು ಅಂತಲೂ ಹೇಳೋಕ್ಕಾಗಲ್ಲ, ಅದಕ್ಕಿಂತ ಹತ್ರನೇ ಒಂದೆರಡು ಮೂರು ಮನೆ ಬಿಟ್ಟರೆ ಸಿಗುತ್ತೆ ಅಂತಾರಲ್ಲ ಆ ರೀತಿನಲ್ಲಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ ಹತ್ರ ಬಂದೆ. ಇನ್ನೂ ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇದೆ ಅವನನ್ನು ಬಿಡೋದಕ್ಕೆ. ತ್ರೀ ಫಾರ್ಟಿ ಫೈವ್ಗೆ ಬಿಡೋದು, ಈಗ ತ್ರೀ ತರ್ಟಿ. ಇನ್ನು ಫಿಫ್ಟೀನ್ ಮಿನಿಟ್ಸ್ ವೇಟ್ ಮಾಡಬೇಕು. ಒಳಗಡೆ ಬಂದು ವೇಟ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಬಂದಿದ್ದೆ ಸ್ವಲ್ಪ ಲೇಟ್ ಅಲ್ವಾ, ಹಾಗಾಗಿ ಫಂಕ್ಷನಲ್ಲೂ ಕೂಡ ಏನು ಅಷ್ಟೊಂದು ರಶ್ ಇರಲಿಲ್ಲ, ಕಡಿಮೆ ಆಗಿತ್ತು. ಸೊ ಬಂದ ತಕ್ಷಣವೇ ಮಾತಾಡ್ಸ್ಕೊಂಡು ಫೋಟೋ ತೆಗೆಸ್ಕೊಂಡು ಊಟ ಮುಗಿಸ್ಕೊಂಡು ಬಂದುಬಿಟ್ಟೆ. ಪರವಾಗಿಲ್ಲ. ಇಲ್ಲಿ ಪಾರ್ಕಿಂಗಲ್ಲಿ ಕೂತಿದ್ದೀವಲ್ಲ, ಸ್ವಲ್ಪ ಚಿಲ್ಲಾಗಿ ಗಾಳಿ ಬೀಸ್ತೈತೆ, ಶೆಕೆ ಶೆಕೆ ಅನ್ನಿಸ್ತಾ ಇತ್ತು ಚೌಟ್ರಿಲಿ.
ಹೆಲ್ಮೆಟ್ ಹಾಕಿದ್ದೆ, ತಲೆಲ್ಲ ಬೋಚೋಗ್ಬಿಟ್ಟೈತೆ. ಇಡ್ತು ನನ್ನ ಮಗ ಬಂದ ನೋಡ್ಕೊಂಡು ಕರ್ಕೊಂಡು ಹೋಗ್ಬೇಕೀಗ. ಎಷ್ಟೋ ತನಕ ಎಲ್ಲ ಮಾಡ್ತಾ ಇದ್ದೆ?
ವಾಶ್ರೂಮು.
ಒಸಿ ಹೊತ್ತಾಯ್ತಾ ನಾನು ಬಂದು ವೆಯ್ಟ್ ಮಾಡ್ತಾ? ಆ
ಮ್ಯಾಮ್ ಬಿಟ್ಟಿರ್ಲಿಲ್ಲ ಇನ್ನುವೇ.
ಸುಳ್ಳು ಹೇಳ್ಬೇಡ, ಎಲ್ಲ ಮಕ್ಳುಗಳು ಬಂದಿದ್ದು.
ನಿಜ, ನಮ್ಮ ಕ್ಲಾಸು. ನಾನು ಮ್ಯಾಮ್ ಬಿಟ್ಟ ತಕ್ಷಣ ಹೋಗಿ ವಾಶ್ರೂಮ್ಗೆ.
ಮೂರು ಮೂವತ್ತಕ್ಕೆ ಬಂದೆ ನಾನು ಸ್ಕೂಲ್ ಹತ್ರ, ಗೊತ್ತಾ? ಅಷ್ಟೊತ್ತಿಂದ ವೇಟ್ ಮಾಡ್ತಾ ಇದ್ದೀನಿ, ಎಲ್ಲ ಮಕ್ಳು ಬಂದ್ರು ಒಳಗಡೆ ಏನ್ ಮಾಡ್ತಾ ಇದ್ದೆ ನೀನು ಅಂತ.
ಬನ್ನಿ.
ಹಾಗೆ ಇವಾಗ ನಮ್ಮ ಮನೆಯಲ್ಲಿ ನಡೀತಾ ಇದೆ ಚಿಕನ್ ಫ್ರೈಡ್ ರೈಸ್ಗೋಸ್ಕರ ತಯಾರಿ. ಕುಶಾಲ್
ಎಷ್ಟು ಹೊಡೆದ್ರು ವೇಸ್ಟೆ. ಯಾಕೋ? ಮತ್ತಿನ್ನೇನು, ಸ್ಕೋರ್ ಮಾಡಿದೆಲ್ಲ ಮಣಿಯದೆ ಮೇಲೆ ಹಾಕಿದ್ರೆ.
ಅವ್ರಿಗೇನೆ ಫೇವ್ರೇಟ್ ಇರೋದು. ನಿನ್ನೆನೆ ಚಿಕನ್ ಫ್ರೈಡ್ ರೈಸ್ ಮಾಡೋರು ಇದ್ವಿ, ಬಟ್ ಅವ್ರ ಅಕ್ಕ ಡಿಫ್ರೆಂಟಾಗಿ ಏನು ಟ್ರೈ ಮಾಡ್ತೀನಿ ಅಂತ ಮಾಡಿದ್ಲು, ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಬೆಳಗ್ಗೆ ಬಂದರೆ dosa and green chilli chicken gravy ರೆಡಿಯಾಗಿತ್ತು. ಇವಾಗ ಅದನ್ನು ಕೂಡ ಸ್ವಲ್ಪ ಇದೆ. ಅದ್ರ ಜೊತೆಗೆ ಎಸ್ ಚಿಕನ್ ಫ್ರೈಡ್ ರೈಸ್ನ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥದ್ದನ್ನು ಕೂಡ ನಾನು ಬೆಳಿಗ್ಗೆನೇ ರೆಡಿ ಮಾಡಿ ಎಲ್ಲ ಕಲಸಿಟ್ಟಿದ್ದೆ. ಇವಾಗ ಫ್ರೈಡ್ ರೈಸ್ಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋದಿದೆ. ಅವ್ರ ಫೇವ್ರೇಟ್ ಆಗಿರೋದ್ರಿಂದ ಅವರು ಕಟ್ ಮಾಡೋದಕ್ಕೆ ಎಲ್ಪ್ ತುಂಬಾ ಎಲ್ಪ್ ಮಾಡ್ಕೊಳ್ತಾ ಇದ್ದಾರೆ ಅಲ್ವಾ ಕುಶಾಲ್?
ಮುಚ್ಚ ಸಾಕು.
ಎಸ್, ನೀನು ಫೇವ್ರೆಟ್ ಆಗಿರೋದ್ರಿಂದ.
ಖರ್ಚು ಮಾಡೋ ಪಾಪ ಕೊಡು.
ಅಯ್ಯೋ ಅಷ್ಟು ದಪ್ಪ ಬೇಡ, ಇನ್ನೂ ಸಣ್ಣ ಕಟ್ ಮಾಡಬೇಕು. ನಾನು ಮಾಡ್ತೀನಿ, ಸುಮ್ಮನಿರು. ಅದನ್ನ ಇದು ಏನು ಈ ಬಟಾಣಿ ಬಿಡಿಸ್ಕೊ ಸಾಕು.
ಇಷ್ಟು
ಪಾಪ, ಏ ಪಾಪ ಇಲ್ಲಿ ಹೇಳೋದು ಕೇಳು ಫಸ್ಟು, ಅದೆಲ್ಲ ಬಿಡು.
ಇಷ್ಟು
ಈ ಬಟಾಣಿ ಬಿಡಿಸ್ಕೊ, ಕಾಳು
ದುಡ್ಡಿಂದ ಬಾವಿ ತೋಟಿದ್ರೆ ನಿನ್ ಹೆಣ
ಇಕ್ಕೆ.
ಹಾಕಕ್ಕೆ ಚೆನ್ನಾಗಿ ಬರುತ್ತೆ ಟೇಸ್ಟು.
ಎತ್ತಕ್ಕೂ ಯಾರು
ಹಸಿ ಬಟಾಣಿ ಅಲ್ವಾ, ಬಿಡಿಸ್ಕೊ ತಗೊಂಡು.
ಇಡೀ ಜಗತ್ತನ್ನೇ ಮನಿ ಬೇಕಾ ಅಥವಾ?
ಹಾಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಎಣ್ಣೆ ಕಾಯೋದಕ್ಕೂ ಇಟ್ಟಿದ್ದೀನಿ. ಇವಾಗ ಮೊದಲಿಗೆ ಚಿಕನನ್ನು ಏನು ಮಿಕ್ಸ್ ಮಾಡಿ ಇಟ್ಟಿದ್ದೀನಲ್ಲ ಇಟ್ಟು ಅದನ್ನು ಕರ್ಕೋಬೇಕು ಕಬಾಬ್ ರೀತಿನಲ್ಲಿ. ಅಂದರೆ ಅರ್ಧ ಬೇಯಿಸ್ಕೋಬೇಕಷ್ಟೆ. ಬೇಯಿಸ್ಕೊಳ್ಳುಮ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಇಟ್ಕೊಳ್ಳಿ ಅಷ್ಟೇ, ಜಾಸ್ತಿ ಇಟ್ಕೋಬೇಡಿ. ಯಾಕೆ ಅಂತಂದರೆ ಇನ್ನೇನಕ್ಕೂ ಅದನ್ನು ಯೂಸ್ ಮಾಡಲ್ಲ ಅಲ್ವಾ, ಸೊ ವೇಸ್ಟ್ ಆಗುತ್ತೆ. ಪೂರ್ತಿ ಅಡುಗೆಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾತ್ರ ಇಟ್ಕೊಳ್ಳಿ. ಹಾಗೆ ಈಗ ನಾನು ಚಿಕನ್ ಫ್ರೈಡ್ ರೈಸ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ರೆಸಿಪಿ ಪೂರ್ತಿ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ ಏನಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾನು ಯಾವ ರೀತಿಯಲ್ಲಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಸಿಂಪಲ್ ಆ್ಯಂಡ್ ಫಾಸ್ಟಾಗಿ ಶೇರ್ ಮಾಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬಂದರೆ ಚಿಕನ್ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಆ ಹಾಂ ಬಾಯ್. ಚಿಕನ್ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಬಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರೆಡ್ ಚಿಲ್ಲಿ ಪೌಡರು, ಅದ್ರ ಜೊತೆಗೆ ಸ್ವಲ್ಪ ಸೋಯಾ ಸಾಸು, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಫ್ರಿಡ್ಜಲ್ಲಿ ಎಷ್ಟು ಹೊತ್ತು ನೆನೆಸ್ತೀರೋ ಅಷ್ಟು ಚಿಕನ್ನು ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಸ್ಟ್ನ ಹೀರ್ಕೊಂಡಿರುತ್ತೆ. ಅದನ್ನು ಇವಾಗ ಅರ್ಧ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ಪೂರ್ತಿ ಬೇಯಿಸ್ಕೋಬೇಡಿ. ಅದಾದಮೇಲೆ ಗ್ರೇವಿನಲ್ಲೂ ಬೇಯಿಸ್ಕೋಬೇಕಲ್ವ, ಹಾಗಾಗಿ ಅರ್ಧ ಬೇಯಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಬಂದರೆ ಸ್ವಲ್ಪ ಎಗ್ ಬುರ್ಜಿನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಮೊಟ್ಟೆ ಹುರ್ಕೊಂಡಿದ್ದೀನಿ, ಮೊಟ್ಟೆಗೆ ಏನೂ ಹಾಕಿಲ್ಲ. ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು, ಸಾಲ್ಟು ಇಷ್ಟನ್ನೇ ಹಾಕಿ ಇಷ್ಟನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದರೆ ವೆಜಿಟೇಬಲ್ಸ್ ಫ್ರೈ ಮಾಡ್ತಾಯಿದ್ದೀನಿ. ಏನಪ್ಪ ಇವಳು ಚಿಕನ್ ಫ್ರೈಡ್ ರೈಸು ಅಂತ ಹೇಳ್ತಾ ಇದ್ದಾಳೆ, ಎಗ್ ಎಗ್ ಹುರಿದಿದ್ದಾಳೆ ಮತ್ತು ವೆಜಿಟೇಬಲ್ಸ್ ಎಲ್ಲ ಹುರಿದಿದ್ದಾಳೆ ಅಂತ ಅಂದ್ಕೊಳ್ಳೋದಾದರೆ, ಹೌದು, ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡಬೇಕಾದ್ರೆ ಬರೀ ವೆಜಿಟೇಬಲ್ಸ್ ಹಾಕೊಳ್ಳಿ, ಎಗ್ಗು ಚಿಕನ್ ಏನು ಹಾಕೋಬೇಡಿ. ಬಟ್ ಚಿಕನ್ ಫ್ರೈಡ್ ರೈಸ್ನ ಮಾ ಹಾಗೇನೆ ಎಗ್ಗು ಫ್ರೈಡ್ ರೈಸ್ನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಬರೀ ಎಗ್ನ ಹಾಕೊಳ್ಳಿ, ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಚಿಕನ್ ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀರಾ ಅಂತ ಅಂದರೆ, ಇವಾಗ ನಾನು ಏನು ತೋರಿಸ್ತಿದ್ದೀನಲ್ಲ ಈ ರೀತಿನಲ್ಲಿ egg and vegetables vegetables ಸ್ವ ಸ್ವಲ್ಪನೇ ಹಾಕಿ, ಮತ್ತು ತೀರಾ ಅಂದರೆ ತೀರನೇ ನೋಡಿ ಸಣ್ಣದಾಗಿ ಹೆಚ್ಚಿರಬೇಕು. ಎಷ್ಟು ಸಣ್ಣ ಹೆಚ್ಚಿರಬೇಕು ಅಂತಂದರೆ ಅದು ಬಾಯಲ್ಲಿ ಅದು ನಾವು ತಿನ್ಬೇಕಾದ್ರೂ ಗೊತ್ತಾಗಬಾರ್ದು ವೆಜಿಟೇಬಲ್ಸ್ ಇದೆ ಅಂತ, ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ಬೇಕು. ಇಲ್ಲಿಗೆ ಬಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಇಲ್ಲೇ ವಿಂಡೋ ಇರೋದ್ರಿಂದ ವೆಹಿಕಲ್ಸ್ಗಳು ಓಡಾಡ್ತಾ ಇದ್ದಾವೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನಾನು ಏನೇನು ವೆಜಿಟೇಬಲ್ಸ್ನ ಹಾಕಿದ್ದೀನಿ ಅಂತ ಅಂದರೆ, ಗೆಡ್ಡೆ ಕೋಸು ಅಂದರೆ ನವಿಲು ಕೋಸು ಅಂತಾರಲ್ಲ ಅದನ್ನ, ಆ ಕೋಸನ್ನ ಹಾಕಿದ್ದೀನಿ. ಮತ್ತು ಎಲೆ ಕೋಸು, ಕ್ಯಾಬೇಜು, ಮತ್ತು ಬೀನ್ಸು, ಹಾಗೆ ಕ್ಯಾರೆಟು, ಮತ್ತು ಸ್ವಲ್ಪ ಹಸಿ ಬಟಾಣಿ. ಬಟಾಣಿ ಹಾಕೋ ಅವಶ್ಯಕತೆ ಇಲ್ಲ, ಬಟ್ ಇವಾಗ ತರಕಾರಿ ಮಾರೋಕೆ ತೊಗೊಬಂದಿದ್ರಲ್ಲ ಅವರು ಸೀಸನ್ನು ಅಂತ ಹೇಳಿ ಹಸಿ ಬಟಾಣಿನ ಕೂಡ ಮಾರ್ತಾಯಿದ್ರು. ನಾನು ಟೇಸ್ಟ್ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಸ್ವಲ್ಪ ಹಸಿ ಹಸಿ ಬಟಾಣಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು, ಪೇಸ್ಟ್ನ ಹಾಕೋಕೆ ಹೋಗಬೇಡಿ. ಪೇಸ್ಟು ನಿಮಗೆ ಕಟ್ ಬಿಡಿಸಿ ಕಟ್ ಮಾಡೋದಕ್ಕೆಲ್ಲ ಟೈಮ್ ಆಗಲ್ಲ ಅಂತ ಹೇಳಿದ್ರೆ ಪೇಸ್ಟ್ನೇ ಹಾಕೋಬೋದು. ಇಲ್ಲ ನಾವು ಆರಾಮ್ಸೆ ಫ್ರೀ ಇದ್ದೀವಿ ಮಾಡ್ಕೋತೀವಿ ಅನ್ನೋದಾದರೆ ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬ ಟೇಸ್ಟ್ ಟೇಸ್ಟಿಯಾಗಿರುತ್ತೆ ಅದು ಬಾಯಿಗೆ ಸಿಪ್ ಸಿಕ್ಕಿದಾಗ. ಹಾಗೆ ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಪುದೀನ ಫ್ಲೇವರ್ಗೋಸ್ಕರ ಅಷ್ಟೇ, ಟೇಸ್ಟು ಅಂತೇನಿಲ್ಲ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಮೂರರಿಂದ ನಾಲ್ಕು ಮೀಡಿಯಮ್ ಸೈಜಿಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಅದಾದಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇದೇನು ವೆಜಿಟೇಬಲ್ ಎಲ್ಲ ಫ್ರೈ ಆಗ್ತಿದೆಯಲ್ಲ, ಇದು ನೀಟಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ನೀವು ಕ್ಯಾಪ್ಸಿಕಮ್ನ ಹಾಕ್ಕೊಳ್ಳಿ. ಅದು ಇಲ್ಲ ಅಂತಂದರೆ ಅದ್ರ ಜೊತೆನೇ ಟೇಸ್ಟ್ ಮಿಕ್ಸ್ ಆಗಿಬಿಟ್ರೆ ಕ್ಯಾಪ್ಸಿಕಮ್ಮು ಅದು extra flavour and extra taste ಅಂತ ಏನು ಅನ್ಸೋದಿಲ್ಲ. ಹಾಗೆ ಇವಾಗ ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಏನು ಹಾಕೋತೀನಿ, red chilli powder and black pepper powder, ಅದ್ರ ಜೊತೆಗೆ ಸ್ವಲ್ಪ ಸಾಸ್ಗಳು ಅಂದರೆ ರೆಡ್ ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸು ಇವನ್ನೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇದು ಮಿಕ್ಸ್ ಮಿಶ್ರಣ ರೆಡಿ ಆದಮೇಲೆ ಇದಕ್ಕೆ ಚಿಕನ್ನು ಮತ್ತು ಹುರಿದಿರುವಂಥ ಮೊಟ್ಟೆನೂ ಕೂಡ ಹಾಕಿ ಸ್ವಲ್ಪ ಚೆಂದ ಫ್ರೈ ಮಾಡಿ ಅದಕ್ಕೆ ಅನ್ನ ಮಾಡಿ ಆರ್ಲಿಕ್ಕೆ ಇಟ್ಟಿದ್ದೀನಿ. ಇವನ್ನ ಮಿಕ್ಸ್ ಕೊಟ್ಟರೆ ಸೂಪರಾಗಿರುವಂತಹ chicken pepper sorry chicken fried rice ready ಆಗುತ್ತೆ. ಓಕೆ, ನಾನು ಪೂರ್ತಿ ಇವಾಗ ಇದು ರೆಡಿ ಆದಮೇಲೆ ತೋರಿಸ್ತೀನಿ ಹೆಂಗೆ ಬಂತು ಅಂತ. ಓಕೆನಾ? ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋದನ್ನ ಮರ್ತ್ಕೋಬೇಡಿ. ಮನೇಲಿಲ್ಲ ಅಂತಂದರೆ ಹಾಕೋ ಅವಶ್ಯಕತೆ ಇಲ್ಲ, ಇದೆ ಅಂತಂದರೆ ಹಾಕೊಳ್ಳಿ, ಚೆಂದ ಬರುತ್ತೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಚಿಕನ್ ಫ್ರೈಡ್ ರೈಸ್ ರೆಡಿಯಾಗಿದೆ. ತಿನ್ನೋದೊಂದೇ ಬಾಕಿ. ಬಿಸಿ ಬಿಸಿಯಾಗಿ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತೈತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಗೊತ್ತು. ಮಕ್ಕಳು ತಿಂತಾ ಇದ್ದಾರೆ, ಟೇಸ್ಟು ತುಂಬ ಚೆಂದ ಬಂದಿದೆ ಅಂತೆ. ಮುಚ್ಕೊಂಡಿತ್ತಲ್ಲಿ. ಹಾಗೆ ಇವಾಗ ನಾನು ಒಂದು ಫ್ರಾಂಕ್ ಕಾಲ್ನ ಮಾಡ್ತಾಯಿದ್ದೀನಿ ಹಸ್ಬೆಂಡ್ಗೆ. ನೋಡೋಣ ಅವರು ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಫ್ರಾಂಕು ಅಂತ ಹೇಳೋಕ್ಕಾಗಲ್ಲ, ನೋಡೋಣ ಅವ್ರಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ, ಕೇರ್ ಆ್ಯಂಡ್ ಕನ್ಸರ್ನ್ ಇದೆ ಅಂತ ಹೇಳಿ. ಹಾಗೆ ನಾನೇನಾದರೂ ಇಷ್ಟಪಟ್ಟರೆ ಅದನ್ನು ಈಡೇರ್ಸೋಕ್ಕೆ ಪ್ರಯತ್ನ ಪಡ್ತಾರಂತ ತಿಳ್ಕೊಳ್ಳೋವಂಥ ಒಂದು ಕುತೂಹಲ ಗೊತ್ತಿದೆ ನನಗೆ. ಆದ್ರೂ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಅಷ್ಟೇ. ಬನ್ನಿ ಕಾಲ್ ಮಾಡೋಣ.
ಹಲೋ.
ಹಲೋ, ಏನು ಮಾಡ್ತಾಯಿದ್ದೀರಿ?
ಹಾ. ಹೇಳು.
ಇದು ಫ್ರೈಡ್ ರೈಸ್ ಮಾಡಿದ್ದೆ, ಚಿಕನ್ ಫ್ರೈಡ್ ರೈಸಾ?
ಹಾ.
ಅದೇ ತಿಂತೀರಾ ಇಲ್ಲ ಚಿಕನ್ ಗ್ರೇವಿ ಐತಲ್ಲ ಅದಕ್ಕೆ ಮುದ್ದೆ ಮಾಡಿ ಇಡ್ಲಾ?
ಮಜ್ಜಿಗೆನ.
ಮುದ್ದೆ ಮಾಡ್ಲಾ?
ಮಜ್ಜಿಗೆನ.
ಮಜ್ಜಿಗೆ ಅನ್ನ ಏಕೆ?
ಹ್ಮ್ ಮಧ್ಯಾಹ್ನ ಊಟ ಮಾಡೋಣ, ತಿನ್ನಂಗಿಲ್ಲ.
ಮುದ್ದೆ ಬೇಡವಂಗ ಫ್ರೈಡ್ ರೈಸೇ ತಿನ್ನೋರಿ ಬಿಡಿ. ಅದಾದ್ಮೇಲೆ ಸ್ವಲ್ಪ ಬೇಕಾದ್ರೆ ಮಜ್ಜಿಗೆ ಕುಡಿಯೋರಂತೆ.
ಆಯ್, ಮಜ್ಜಿಗೆನ ತಿಂತೀನಿ. ಊಟ ಮಾಡಂಗಿಲ್ಲ, ಮಜ್ಜಿಗೆನ ತಿಂತೀನಿ.
ಸರಿ, ಫ್ರೈಡ್ ರೈಸ್ ಒಂದು ಸ್ವಲ್ಪ ತಿನ್ಬಿಟ್ಟು ಮಜ್ಜಿಗೆ ಕುಟ್ಕೊಳ್ಳೋರಂತೆ ಬಿಡ್ರಿ, ಸರಿ ಹೋಯ್ತೈತೆ, ಮುದ್ದೆ ಬೇಡ
ಸರಿ.
ರೀ. ಆಮೇಲೆ ಐಸ್ ಕ್ರೀಮ್ ತಿನ್ಬೇಕನ್ನಿಸ್ತದೆ.
ಹ್ಮ್. ಈಗ ಎಲ್ಲಿದ್ದ ಈಗ?
ಹಾಂ, ಓಹೋ, ನಾನೇ ಹೊರಗಡೆ ಹೋಗಿ ತಿನ್ಬೇಕನ್ನಿಸ್ತದೆ.
ಹಾ.
ಏನು?
ಈಗ
ಹ್ಞೂ,
ಊಟ ಆದ್ಮೇಲೆ ಬರ್ತೀನಿ.
ಕರ್ಕೋದಿರಾ?
ಹ್ಮ್.
ನಿಜ?
ಹಾ.
ನಿಜಲ್ಲೂ ಕರ್ಕೋದಿರಾ ಈಗ? ಎಂಟು ಎಂಟೂವರೆ ಟೈಮು,
ಹಾಂ ಹಾಂ ಅಮ್ಮ, ಬರ್ತೀನಿ.
ಇನ್ನೂ ಲೇಟಾಗಿ ಬಂದು ಕರ್ಕೋದಿರಾ?
ಹ್ಞೂ.
Thank you.
ಸರಿ.
ನಾನು ವಿಡಿಯೋ ಮಾಡ್ತಾ ಇದ್ದೆ
ಹ್ಞೂ.
ಯೂಟ್ಯೂಬ್ಗೆ.
ಸರಿ ಆಯ್ತು.
ಆ ಏ ನಿಮ್ಮ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಸರಿ. ಹ್ಞೂ.
ಹ್ಞೂ, ಎಷ್ಟು ಎಷ್ಟು ಲವ್ ಮಾಡ್ತೀರಿ, ಕೇರ್ ಮಾಡ್ತೀರಿ ಅಂತ.
ಸರಿ ಆಯ್ತು.
ಹ್ಞೂ, ಕರ್ಕೊಂಡೋಗೋದು ಗ್ಯಾರಂಟಿಯಾ?
ಹ್ಞೂ.
ಸರಿ ಆಯಿತು, thank you, ಬಾಯ್, ಬೇಗ ಬನ್ನಿ.
ಆಯ್ತು.
ನೋಡಿದ್ರಲ್ಲ, ಗೊತ್ತು ನನಗೆ ಅವ್ರು ನಾನು ಏನಾದರೂ ಇಷ್ಟಪಡ್ತೀನಿ ಅಂತ ಅಂದರೆ ಅವರು ಟೈಮ್ ಗಿಮೆಲ್ಲ ನೋಡಲ್ಲ ಖಂಡಿತವಾಗ್ಲೂ, ನಿಜವಾಗ್ಲೂ ಯಾವಾಗಲೂ. ನಾನು ಎಷ್ಟೋ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ ನೈಟ್ ಔಟ್ ಹೋಗಿರೋದನ್ನ. ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ದಾಗ ಜಾಸ್ತಿ ನನಗೆ ನೈಟ್ ಟೈಮೇ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ಸೋದು. ಚಿಲ್ಲಾಗಿರುತ್ತೆ ಹೊರಗಡೆ, ಮತ್ತು ನಾ ಅಷ್ಟು ವೆಹಿಕಲ್ಸ್ಗಳೆಲ್ಲ ಇರಲ್ವಲ್ಲ, ಫ್ರೀ ಆಗಿರುತ್ತೆ. ಓಡಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಬರೋದು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಕರ್ಕೊಂಡು ಹೋಗ್ತಾರೆ. ಆದರೆ ಇವತ್ತು ಹಂಗೆ ಅನ್ಕೊಂಡಿರ್ಲಿಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಲಾಂಗ್ ಜರ್ನಿ ಎಲ್ಲ ಮಾಡ್ಕೊ ಬಂದವ್ರೆ, ಟಯರ್ಡ್ ಆಗಿರ್ತಾರೆ. ಬಾ ಇವತ್ತಾ ಬೇಡ ಬಿಡು, ನಾಳೆ ಕರ್ಕೊಂಡೋಯ್ತೀನಿ ಅಂತ ಅಂತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ನನ್ಗೀಗ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತೈತೆ ಅಂದ ತಕ್ಷಣ ಕರ್ಕೊಂಡೋಯ್ತೀನಿ ಅಂತೆಲ್ಲ ಖುಷಿ ಆಯ್ತು. ಓಕೆ ಫ್ಯಾಮ್, ಇದಾಗಿತ್ತು. ಈಗ ಅವ್ರು ಬರ್ತಾರೆ, ಅವ್ರು ಬಂದ್ಮೇಲೆ ಅವ್ರು ಏನಾದ್ರು ಕರ್ಕೊಂಡೋಯ್ತೀನಿ ಅಂತ ಅಂದ್ರೆ ಅವ್ರು ಕರ್ಕೊಂಡು ಹೋಗೋದು ಹೆಚ್ಚ, ನಾನು ಹೋಗೋದು. ನೀನೇನು ಕರ್ಕೊಂಡೋಗಲ್ಲ, ನೀನೇನು ಕಿಸಿ ಬೇಡ. ಕರ್ಕೊಂಡೋಗೋದು ಹೆಚ್ಚ, ನಾವು ಹೋಗೋದು ಹೆಚ್ಚ. ಊಟ ಮುಗಿಸ್ಕೊಂಡು ಹೋಗಿ ಐಸ್ ಕ್ರೀಮ್ ತಿನ್ಕೊಂಡು ಬರೋಣ.
ಬಾಬಾ.
ಟೈಮು ಶಾರ್ಪ್ ನೈನ್ ಓ ಕ್ಲಾಕ್ ಆಗಿದೆ. ಹೋಗೋದು ಬೇಡ ಅಂತ ಇದ್ದೀನಿ, ನಾಳೆ ಹೋದ್ರಾಯ್ತು ಬಿಡಿ, ಸುಮ್ಮನೆ ಕೇಳಿದೆ ವೀಡಿಯೋಗೋಸ್ಕರ ಅಷ್ಟೇ ಅಂತ. ಆದರೂ ಪರವಾಗಿಲ್ಲ ನಡಿ ತಿನ್ಕೊಬರುವೆ ಪರವಾಗಿಲ್ಲ ಅಂದ್ಬಿಟ್ಟು ಹಿಂಸೆ ಮಾಡಿದ್ರು. ಸೊ ಹೋಗ್ತಾ ಇದ್ದೀನಿ, ಐಸ್ ಕ್ರೀಮ್ ತಿನ್ಕೊಬರುಮ. ಐಸ್ ಕ್ರೀಮ್ ತಿನ್ನಕ್ಕೆ ಕರ್ಕೊಯ್ತಾ ಇದ್ದೀರಿ ಫ್ರೆಂಡ್ಸ್. ಹ್ಞೂ, ಹಾಗೆ ಡಾಲ್ಫಿನ್ ಬಂದ್ವಿ, ಒಂದು ಡೆಸರ್ಟ್ ತಿನ್ಕೊಂಡು ಅದಾದಮೇಲೆ ಐಸ್ ಕ್ರೀಮ್ ತೊಗೊಂಡೋಗೋಣ ಅಂತ ಹೇಳಿ ಬಂದಿರೋದು. ಎಸ್, ನೈಟ್ ಆಗಿರೋದ್ರಿಂದ ಆ ಆಗಿಂದನೂ ಐತೆ, ನೀವು ಬಂದಿಲ್ಲೇನೋ. ತುಂಬ ಚೆನ್ನಾಗೈತೆ. ಆ್ಯಂಡ್ ಬರ್ತ್ಡೇ ಫಂಕ್ಷನ್ಸ್ ಏನಾದರೂ ಮಾಡ್ತೀನಿ ಅಂತ ಅಂದರೆ ಅದು ಕೂಡ ಅವೈಲಬಲ್ ಇದೆ. ಪಾರ್ಟಿ ಅಲ್ಲಿ ಬರುತ್ತೆ ಇದು. ಅರೇಂಜ್ಮೆಂಟ್ಸ್ ಹಿಂಗೇನೆ ಇರುತ್ತೆ. Balloon may be balloon change ಮಾಡಿಕೊಡ್ತಾರೆ ಅಂತ ಅನ್ಕೋತೀನಿ. ಚೆನ್ನಾಗಿ ಬಂದಿದೆ.
ಸರಿ, ಹಾಂ ಬಂದೆ, thank you. ತಿನ್ನಿ.
ನನಗೆ ಸ್ವಲ್ಪ ಸಾಕು.
ಚೆನ್ನಾಯ್ತಲ್ವಾ ಟೇಸ್ಟು? ಸ್ಮೈಲ್ ಕೊಡ್ರಿ ಹೋಗ್ಲಿ, ಮುಂದೆ ಬನ್ನಿ. ವೆರೈಟೀಸ್ ಆಫ್ ಕೇಕ್ಸ್ ಇದೆ, ಡೆಸರ್ಟ್ಸ್ ಇದೆ. ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿ ಬಂತು. ಆ್ಯಂಡ್ ಮನೆಗೂ ಕೂಡ ಟೂ ಪೀಸ್ ಪಾರ್ಸಲ್ ಹೇಳಿದ್ದೀನಿ.
ಚಿಕ್ಕ ಖಾಲಿ.
ಆ್ಯಂಡ್ ಜಸ್ಟ್ ಒನ್ ಐಸ್ ಕ್ರೀಮಿಗೆ ಬಂದು ಒಂದಷ್ಟು ತೊಗೊಂಡ್ವಿ. ಡೆಸರ್ಟ್ಸ್, ಐಸ್ ಕ್ರೀಮ್ ಟಿಕ್ಕಿಗೆ ಇಟ್ಬಿಡೋಣ. ಹ್ಞೂ ಹಾಗೆ ಸುಮ್ಮನೆ ರೈಡ್ ಹೋಗ್ತಾ ಇದೀವಿ, ಲಾಂಗ್ ರೈಡ್. ಒಂದಷ್ಟು ದೂರ ಹೋಗಿ ಬರೋಣ ಫಾಸ್ಟ್ ಆಗಿ. ವೆಹಿಕಲ್ಸ್ಗಳಿಲ್ಲ, ಖಾಲಿ ಖಾಲಿ. ಎಷ್ಟ್ ಚಂದ ಐತೆ ನೋಡಿ. ನೀವೆಲ್ಲ ಯಾರೆಲ್ಲ ನೈಟ್ ಔಟ್ ನ ಎಂಜಾಯ್ ಮಾಡ್ತೀರ ನಮ್ಗೆ ತಿಳಿಸಿ ಆಯ್ತಾ. ಹಾಗೆ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಯಿತು. ನಾವು ಮನೆಗೆ ಬರುವಷ್ಟರಲ್ಲಿ ನೋಡಿಲ್ಲಿ ನಿಂಗೇನೇನೆಲ್ಲ ತಗೋ ಬಂದಿದ್ದೀವಿ. Ice cream, one more ice cream, gadbad, and one more gadbad. And open ಮಾಡು. ಈಗ ತಿನ್ನೋದಿದ್ರೆ ತಿನ್ನು, ಇಲ್ಲ ಅಂದರೆ ಫ್ರಿಡ್ಜ್ಗೆ ಇಟ್ಬಿಡು, ಬೆಳಗ್ಗೆ ತಿನ್ವೆ. ಪೇಸ್ಟ್ರಿ ಓಪನ್ ಮಾಡಿ ಹಿಂಗೆ ಪರವಾಗಿಲ್ಲ.
ಡಾಲ್ಫಿನ್ನು.
ಎಸ್,
ನಮ್ಗೆ ಪ್ಯಾಕೆಟ್ ನೋಡಿದ ತಕ್ಷಣ ಗೊತ್ತು.
ಡಾಲ್ಫಿನ್ ಇಲ್ಲೇ. ಓಕೆ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ಕಂಪ್ಲೀಟ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until and take care, bye bye and wait ಮಾಡ್ತಾ ಇರಿ ನೆಕ್ಸ್ಟ್ ವಿಡಿಯೋಗೋಸ್ಕರ.